ಶಾಪಿಂಗ್ ಮಾಡಾದ್ಮೇಲೆ ನಾನು ಕಂಡಂಥ ಒಂದು ದೃಶ್ಯ, ಇದ್ರ ಬಗ್ಗೆ ನಾನು ಲಾಸ್ಟಲ್ಲಿ ವಿಡಿಯೋ ಮಾಡಿದ್ದೀನಿ. ನಿಮ್ಗೆ ಏನು ಅನ್ನಿಸ್ತು ನೋಡಿಬಿಟ್ಟು ಕಾಮೆಂಟ್ ಬಾಕ್ಸಲ್ಲಿ ಕಾಮೆಂಟ್ ಮಾಡಿ.
ಹರೇ ಕೃಷ್ಣ, ಎಲ್ಲರಿಗೂ ಗುಡ್ ಆಫ್ಟರ್ನೂನ್. ಏನಪ್ಪ ಇಷ್ಟು ದಿನ ಗುಡ್ ಮಾರ್ನಿಂಗ್ ಹೇಳ್ತಿದ್ದೆ, ಇವತ್ತು ಗುಡ್ ಆಫ್ಟರ್ನೂನ್ ಹೇಳ್ತಾ ಇದ್ದೀನಿ. ಯಾಕೆ ಅಂತಂದ್ರೆ ಇವತ್ತು ಮಧ್ಯಾಹ್ನದ ಬ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಬೆಳಗ್ಗೆಯಿಂದ ಸಿಕ್ಕಾಪಟ್ಟೆ ಬ್ಯುಸಿ ಇದ್ದೆ, ಪ್ಯಾಕಿಂಗ್ ನಡೀತಾ ಇತ್ತು. ಹಾಗೇನೆ ನಮ್ಮ ಮನೆಯವರು ಮನೇಲೇ ಇದ್ರು. ಸೋಂಬೇರಿ ಜನ ಜಾಸ್ತಿನೇ ಆಯ್ತು ನಮ್ಮಿಬ್ರಿಗೂ. ಯಾಕೆ ಅಂತ ನಮ್ಮ ಮನೆಯವರು ಮನೇಲೇ ಇತ್ತು ಅಂತ ಅಂದ್ರೆ ನಾನಂತೂ ಹುಟ್ಟು ಸೋಂಬೇರಿ ಆಗ್ಬಿಡ್ತೀನಿ. ಬೆಳಿಗ್ಗೆ ಬ್ರೇಕ್ಫಾಸ್ಟ್ ಬೇಗ ಮಾಡಿ ಒಂದ್ ಸ್ವಲ್ಪ ಪ್ಯಾಕಿಂಗ್ ಎಲ್ಲ ಜಾಸ್ತಿ ಇತ್ತು, ಪ್ಯಾಕಿಂಗ್ ಮಾಡ್ತಾ ಇದ್ದು. ಹಾಗಾಗಿ ಮಧ್ಯಾಹ್ನದ್ದು ಊಟನೂ ಪ್ರಿಪೇರ್ ಮಾಡಿದ್ದೀನಿ. ಮಧ್ಯಾಹ್ನದ್ದು ಸ್ಪೆಷಲ್ ಏನಂತ ನಿಮ್ಗೆ ತೋರಿಸ್ತೀನಿ ಬನ್ನಿ.
ಎಲೆಕೋಸು ಪಲ್ಯ ಮಾಡಿದ್ದೆ. ಇದನ್ನ ನಮ್ಮ ಮನೆಯವರೇ ಕಟ್ ಮಾಡಿದ್ರು. ಯಾವ ಸ್ಟೈಲಲ್ಲಿ ಕಟ್ ಮಾಡಿದ್ರು ಅನ್ನೋದು ಈ ವಿಡಿಯೋದಲ್ಲಿದೆ ನೋಡಿ.
ಫೈನಲಿ ಪಲ್ಯ ರೆಡಿ ಆಗಿದೆ. ಹಾಗೇನೆ ಅದರಲ್ಲಿ ಬಸ್ಸಾಂಬಾರ್ ಮಾಡಿದ್ದೀನಿ, ವಿಸಲು ಬಂದಿದೆ. ಇನ್ನೇನಿದ್ರು ಊಟ ಮಾಡೋದೊಂದೇ ಬ್ಯಾಲೆನ್ಸು. ಅಡಿಗೆ ಮನೇಲಿ ಇದ್ದು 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 ಎಷ್ಟು ಬೆಳಗ್ಗೆಯಿಂದ ಫ್ರೆಶ್ ಅಪ್ ಆಗಿದ್ರೆ ಬೆವರೆಲ್ಲ ಹಾಗೆ ಬರ್ತಿದೆ, ಅಷ್ಟು ಕಾವಿದೆ ಇಲ್ಲಿ, ಹೇಳಕ್ ಆಗ್ತಾ ಇಲ್ಲ. ನೋಡೋದ, ಸಂಜೆ ಹೊರಗಡೆ ಹೋಗೋ ಪ್ಲಾನ್ ಇದೆ. ಹಾಗಾಗಿ ಅಷ್ಟರಲ್ಲಿ ಕೆಲಸ ಎಲ್ಲ ಫಿನಿಶಿಂಗ್ ಮಾಡಿ ನನ್ನ ಮಗ್ಳಿಗೂ ಊಟ ಮಾಡಿ ಅವಳು ಒಂದು ರೌಂಡು ನಿದ್ದೆ ಮಾಡಿದ್ರೆ ಇವತ್ತಿನ ಒಂದು ಆಫ್ ಶೆಡ್ಯೂಲ್ ಒಂದು ಸ್ವಲ್ಪ ಕಂಪ್ಲೀಟ್ ಆಗತ್ತೆ ಅಂತ ಬಹುಶಃ ಅನ್ಕೋತೇನೆ. ನೋಡೋದ, ಹೊರಗಡೆ ಕರ್ಕೊಂಡು ಹೋಗ್ತೀನಿ ಅಂತ ಹೇಳಿದಾರೆ ನಮ್ಮ ಮನೆಯವರು. ಬಟ್ ಎಲ್ಲಿ ಕರ್ಕೊಂಡು ಹೋಗ್ತಾರೆ ಅಂತ ಗೊತ್ತಿಲ್ಲ. ಇನ್ನೆಲ್ಲಿ ಕರ್ಕೊಂಡು ಹೋಗ್ತಾರೆ ಅಂತ ನೀವು ಗೆಸ್ ಮಾಡ್ತಾ ಇರ್ತೀರಾ, ಗೊತ್ತಲ್ಲ ನಾವೆಲ್ಲಿ ಹೋಗ್ತೀವಿ ಅಂತ. ನೋಡೋದ, ಸ್ವಲ್ಪ ಶಾಪಿಂಗ್ ಇದೆ, ಆ ಏನಾರು ಒಂದಷ್ಟು ಶಾಪಿಂಗ್ ಮಾಡಬೇಕು ಅಂತ ಅನ್ಕೊಂಡಿದ್ದೀನಿ. ಏನೇನು ಪರ್ಚೇಸ್ ಮಾಡಿದೆ ಮತ್ತೆ ನಾನು ಎಲ್ಲೆಲ್ಲಿ ಹೋದೆ ಅನ್ನೋದನ್ನ ನಾನು ಈ ಮಧ್ಯಾಹ್ನದ ಬ್ಲಾಗಲ್ಲಿ ನಾನು ನಿಮಗೆ ತೋರಿಸ್ತೀನಿ. ಹಾಗೇನೆ ಈ ವಿಡಿಯೋನ ಎಲ್ಲ ಸ್ಕಿಪ್ ಮಾಡಬೇಡಿ. ಹಾಗೇನೆ ಹೊಸದಾಗಿ ಯಾರು ಈ ವಿಡಿಯೋ ಎಲ್ಲ ನೋಡ್ತಾ ಇದ್ದೀರಾ ಗೊತ್ತಲ್ಲ, ಸಬ್ಸ್ಕ್ರೈಬ್ ಮಾಡಿಕೊಂಡು ಲೈಕ್ ಮಾಡಿ ಮತ್ತೆ ಕಾಮೆಂಟ್ ಮಾಡಿ ವಿಡಿಯೋ ನೋಡಿ.
ಇವತ್ತು ನಮ್ಮ ಮನೆಯವ್ರ ಡ್ಯೂಟಿಗೆ ಹೋಗಿದ್ದು ಲೇಟು, ಹಾಗೇನೆ ಫ್ರೀ ಇದ್ರಲ್ಲ ಅಂದ್ಬಿಟ್ಟು ಬಾ ಇಲ್ಲಿ ತಲೆ ಮಸಾಜ್ ಮಾಡ್ತೀನಿ ಅಂದ್ಬಿಟ್ಟು ಮಸಾಜ್ ಮಾಡ್ತಾಯಿದ್ರು. ಮಸಾಜ್ ಮಾಡ್ತಾಯಿದ್ರು ಇಲ್ಲ ಅಂತಂದರೆ ರಿವೆಂಜ್ ತೀರ್ಸ್ಕೊತಾ ಇದ್ರು ಗೊತ್ತಿಲ್ಲ. ಆಯಿಲ್ ಮಸಾಜ್ ಹೆಸರಲ್ಲಿ ರಿವೆಂಜ್ ಚೆನ್ನಾಗಿ ತೀರ್ಸ್ಕೊಂಡ್ರು. ತಲೆ ಮೇಲೆ ಎರಡೇಟು ಟಪ್ ಟಪ್ ಅಂತಾನೆ ಚೆನ್ನಾಗಿ ಕೊಟ್ಟರು. ಓಕೆ, ಏನೋ ಇನ್ನೇನು ಮಾಡೋಕ್ಕಾಗತ್ತೆ, ಆಯಿಲ್ ಮಸಾಜ್ ಆಯ್ತಲ್ಲ ಅಂದ್ಕೊಂಡು ನಾನು ಸುಮ್ಮನಾದೆ. ಮಸಾಜ್ ಒಂಥರ ಚೆನ್ನಾಗಿತ್ತು. ನನ್ನ ಮಗಳಂತೂ ವೀಡಿಯೋ ಮಾಡೋಕ್ಕೆ ಬಿಡಲ್ಲ, ಮಧ್ಯ ಮಧ್ಯನೇ ಬರ್ತಾನೇ ಇದ್ಲು. ನಮ್ಮ ಮನೆಯವರು ನ್ಯೂ ಹೇರ್ ಸ್ಟೈಲ್ ಅಂದ್ಬಿಟ್ಟು ಹೇರ್ ಸ್ಟೈಲ್ ಮಾಡ್ತಾಯಿದ್ರು. ಬಟ್ ನವನಿ ಸಿಕ್ಕಾಪಟ್ಟೆ ಡಿಸ್ಟರ್ಬ್ ಮಾಡ್ತಾಯಿದ್ಲು. ಸರಿ ಅಂದ್ಬಿಟ್ಟು ನಾನು ವೀಡಿಯೋ ಸ್ಟಾಪ್ ಮಾಡಿಬಿಟ್ಟೆ. ನೆಕ್ಸ್ಟ್ ಎಲೆಕೋಸು ಕಟ್ ಮಾಡೋ ಪ್ರೋಗ್ರಾಮ್ ಇತ್ತು. ಎಲೆಕೋಸನ್ನ ಎಲ್ಲರೂ ಚಾಕಲ್ಲಿ ಕಟ್ ಮಾಡ್ತಾರೆ, ಬಟ್ ನಮ್ಮ ಮನೆಯವರು ಲೋಟದಲ್ಲಿ ಕಟ್ ಮಾಡ್ತಾ ಇದ್ದಾರೆ. ಆಯ್ತಪ್ಪ ನೋಡೋದು ಅಂದ್ಬಿಟ್ಟು ನಾನು ಫೈನಲ್ ಗಂಟ ನೋಡ್ತಾನೆ ಇದ್ದೆ. ಆ ಲೋಟದಲ್ಲಿ ಕಟ್ ಮಾಡಿದ್ದು ಹೇಗಿತ್ತು ಅಂದರೆ ಆ ಮರದೆಲ್ಲ ಪ್ಲಾಸ್ಟಿಕ್ಕು ಆ ಎಲೆಕೋಸಿಗೆ ಅಂಟ್ಕೊಂಡಿತ್ತು. ಇದೇ ಇವ್ರ ಕತೆ ಮಾಡೋದು.
ಈಗ ಆಲ್ರೆಡಿ ಟೈಮಿಂಗ್ಸ್ ಸಿಕ್ಸ್ ತರ್ಟಿ ಆಗಿದೆ, ಹೋಗೋದಾ? ಓಕೆ ಓಕೆ ಸೊ ನಮ್ಮ ಮನೆಯವ್ರು ಶಾಪಿಂಗ್ ಕರ್ಕೊಂಡು ಹೋಗ್ತೀನಿ ಅಂತ ಅಂದಿದ್ರು, ಹಾಗಾಗಿ ಎಲ್ಲ ಕೆಲಸ ಮಾಡಿ ಹೊರಡ್ತಾ ಇದ್ದೀವಿ. ಸಿಕ್ಸ್ ತರ್ಟಿ ಆದ್ರೂ ಕಾವು ಹೇಗೆ ಇದಾಗ್ತಿದೆ ಅಂದರೆ, ಒಬ್ಬ ಎಷ್ಟೇ ಫ್ರೆಶ್ ಅಪ್ ಆದ್ರೂ ಇದಾದ್ರೂ ಫುಲ್ ರೆಡಿಯಾಗಿರೋದೆಲ್ಲ ಹೋಗ್ಬಿಡತ್ತೆ.
ಹ್ಮ್, ಈಗಂತೂ ತುಂಬಾನೇ ಟ್ರಾಫಿಕ್ ಇರುತ್ತೆ. ಆ ಟ್ರಾಫಿಕ್ನ ನಾವು ಕ್ರಾಸ್ ಮಾಡ್ಕೊಂಡು ಹೋಗೋಷ್ಟರಲ್ಲಿ ಇವ್ರು ಶಾಪಿಂಗ್ ಮಾಡೋ ಮೂಡೇ ಹೊಟ್ಟೋಗಿರತ್ತೆ. ಹ್ಮ್, ನಮ್ಮ ಮನೆಯವರು ಏನಪ್ಪ ಇವತ್ತು ಓಕೆ ಕರ್ಕೊಂಡು ಹೋಗ್ತೀನಿ ಅಂತ ಒಂದು ಒಳ್ಳೆ ಮೂಡಲ್ಲಿದ್ರು. ಹಾಗಾಗಿ ಇದೇ ಗ್ಯಾಪಲ್ಲಿ ಹೋಗಿ ಶಾಪಿಂಗ್ ಮಾಡ್ಕೊಂಡು ಬಂದ್ಬಿಡೋಣ.
ಟ್ರಾಫಿಕ್ ಏನು ಜಾಸ್ತಿ ಏನಿರಲಿಲ್ಲ, ಲೈಟಾಗಿತ್ತು. ಹಾಗಾಗಿ ಬೇಗನೆ ನಾವು ಅಂದ್ಕೊಂಡಿರೋ ಪ್ಲೇಸ್ಗೆ ರೀಚ್ ಆದೋ. ನಾವೆಲ್ಲೂ ಜಾಸ್ತಿ ಬಂದಿಲ್ಲ, ಫೈನಲ್ ಆಗಿ ಬಂದಿದ್ದೆ ಮರೀನಾ ಬೀಚ್. ಯಾಕೆಂದ್ರೆ ಇದು ನಮ್ಮ ಮನೆಗೆ ತುಂಬಾನೇ ನಿಯರ್ ಬೈ ಆಗಿದೆ. ಹಾಗಾಗಿ ಶಾಪಿಂಗ್ ಮಾಡೋಕ್ಕೂ ಕಂಫರ್ಟಬಲ್ ಆದ ಪ್ಲೇಸ್ ಅಂತ ಅನಿಸ್ತು ನಮಗೂ. ಹಾಗಾಗಿ ಮನೆಗೆ ಅಂದ್ರೆ ಏನಿಲ್ಲ, ಜಸ್ಟ್ ನಮ್ಮನೆಗೆ ನನ್ನ ಮಗಳಿಗೆ ಆಟ ಆಡೋ ಸಾಮಾನುಗಳು ಬೇಕಾಗಿತ್ತು. ಹಾಗಾಗಿ ಪರ್ಚೇಸ್ ಮಾಡೋದ ಅಂತ ಬಂದು ಏನೇನು ತಗೊಂಡೆ ಅನ್ನೋದನ್ನ ನಾನು ನಿಮಗೆ ತೋರಿಸ್ತೀನಿ, ಬನ್ನಿ. ಇದು ಬೀಚ್ನ ಶಾಪಿಂಗ್ ಮಾಲ್ ಎಂಟ್ರೆನ್ಸ್. ಇದು ಫುಲ್ ಲೈನಲ್ಲಿ ಉದ್ದಕ್ಕೂ ಶಾಪಿಂಗ್ ಮಾಲ್ ಇದೆ. ಎಲ್ಲ ತರದಾದಂತಹ ಶಾಪ್ ಮಾಲ್ ಇದೆ. ಇವನ್ ಕ್ಲಿಪ್ಪಿಂದ ಇರ್ಬೋದು, ಮೇಕಪ್ ಇಂದ ಇರ್ಬೋದು, ಟ್ಯಾಟೋ ಇರ್ಬೋದು, ಮತ್ತೆ ಮಕ್ಳುಗಳ್ದು ಡಾಲ್ಸ್ ಇರ್ಬೋದು, ಎನಿ ಒನ್. ಈ ಅಂಗಡಿ ನಮಗೆ ಬೇಗನೆ ಸಿಕ್ತು, ಹಾಗಾಗಿ ಇಲ್ಲೇನೆ ಬಂದು. ಬಟ್ ಅಷ್ಟು ಚೆಂದಾಗಿರೋ ಕಲೆಕ್ಷನ್ ಏನ್ ಇರ್ಲಿಲ್ಲ. ಹಾಗಾಗಿ ಒಂದು ಹೇರ್ ಬ್ಯಾಂಡು ಮತ್ತೆ ಹಾಗೇನೆ ಕ್ಲಿಪ್ನ ತಗೊಂಡೆ ಈ ಅಂಗಡಿಲಿ. ಅದ್ ಬಿಟ್ರೆ ಯಾವುದು ನನ್ಗೆ ಇಷ್ಟ ಆಗಿಲ್ಲ. ನೆಕ್ಸ್ಟ್ ಅಂಗಡಿಗೆ ನಾವು ಹೋದೋ. ಜಾಸ್ತಿ ಏನು ಐಟಮ್ ತೊಗೊಂಡಿಲ್ಲ. ನೆಕ್ಸ್ಟ್ ಅಪೋಸಿಟ್ ಅಂಗಡಿಲೇ ಇನ್ನೊಂದಿತ್ತು ಬಳೆ ಸ್ಟೋರ್ಸ್ ಎಲ್ಲ, ಅಲ್ಲಿ ಹೋದೆ. ಒಂದಷ್ಟು ತಲೆಗೆ ಹೇರ್ಗೆ ಕ್ಲಿಪ್ಗಳು ಬೇಕಾಗಿದ್ದು, ಕ್ಲಿಪ್ ಕಲೆಕ್ಷನ್ ಚೆನ್ನಾಗಿತ್ತು ಅಂತ ನೋಡ್ತಾ ಇದ್ದೆ. ಬಟ್ ರೈಟ್ ಅಂತೂ ಹೆವಿ ಕಾಸ್ಟ್ಲಿ ಇದೆ, ಇಲ್ಲ ಅಂತೂ ಮಾತಾಡ್ಸೋಕ್ಕೆ ಆಗಲ್ಲ. ಬಟ್ ಒಂದು ತ್ರೀ ಕ್ಲಿಪ್ ಮಾತ್ರ ತೊಗೊಂಡೆ, ಜಾಸ್ತಿ ಏನೂ ತೊಗೊಂಡಿಲ್ಲ. ಯಾಕೆಂದರೆ ಜಾಸ್ತಿ ಬಾಳಿಕೆನೂ ಬರಲ್ಲ. ಹಾಗಾಗಿ ತ್ರೀ ಕ್ಲಿಪ್ಸ್ ಅಷ್ಟೇ ನಾನು ತೊಗೊಂಡಿದ್ದು. ನಾನು ಶಾಪಿಂಗ್ ಮುಗಿಸ್ಕೊಂಡು ನಮ್ಮ ಮನೆಯವ್ರ ಶಾಪಿಂಗ್ ಮಾಡೋದ ಅಂದ್ಬಿಟ್ಟು ಇಲ್ಲಿಗೆ ಬಂದು, ಇಲ್ಲಿ ಪ್ರತಿಯೊಂದು ಥರದ್ದು ಕಪ್ಪೆ ಚಿಪ್ಪಿಂದ ಹಿಡ್ದಾಗಿರ್ಬೋದು, ಶಂಖ ಆಗಿರ್ಬೋದು, ಮುತ್ತು ಟೈಪ್ ಆಗಿರ್ಬೋದು, ಎಲ್ಲ ಥರ ಇತ್ತು. ಅಂದರೆ ಸಮುದ್ರದಲ್ಲಿ ಸಿಗುವಂಥ ಒಂದಷ್ಟು ಐಟಮ್ಸ್ಗಳೆಲ್ಲ ಇಲ್ಲೇ ಇಟ್ಟಿದ್ರು. ಈ ಥರ ಅಂಗಡಿಗಳು ಇಲ್ಲೂ ತುಂಬಾನೇ ಇದೆ. ಮನೆಗೆ ಡೆಕೋರೇಷನ್ ಐಟಮ್ಗಳು ಅಷ್ಟೇ ಇಲ್ಲಿ ತುಂಬಾನೇ ಇದೆ. ಬಟ್ ಸ್ವಲ್ಪ ಕಾಸ್ಟ್ಲಿ ಅಷ್ಟೇನೆ.
ಆ್ಯಕ್ಚುಲಿ ಈಗ ನಾವು ಕವಡೆ ಪರ್ಚೇಸ್ ಮಾಡ್ತಾ ಇದ್ದೀವಿ. ಕವಡೆ ಯಾಕೆ ತಗೋತಾ ಇದ್ದೀವಿ ಅಂತ ಅಂದರೆ ಹೇಳ್ತೇನೆ ನಾನು. ಕವಡೆನ ಮನೇಲಿ ಎಷ್ಟು ಕವಡೆ ಇಡಬೇಕು ಅನ್ನೋದನ್ನ ನಾನು ನಿಮಗೆ ಹೇಳ್ಕೊಡ್ತೇನೆ. ಸೊ ನನ್ನ ಶಾಪಿಂಗ್ ಮುಗೀತು. ಈಗ ನನ್ನ ಹಸ್ಬೆಂಡ್ ಶಾಪಿಂಗು. ಹಸ್ಬೆಂಡ್ ಶಾಪಿಂಗ್ ಆದಮೇಲೆ my baby shopping. ಏನು ತಗೊಟ್ಟಿಲ್ಲ ಅಂತ ಒಂದು ಸ್ವಲ್ಪ ಬೇಜಾರು ಮಾಡ್ಕೊಂಡಿದ್ದಾಳೆ. ಇವಾಗ ಶಾಪಿಂಗ್ ಆದ ತಕ್ಷಣನೇ ನನ್ನ ಮಗಳು ಶಾಪಿಂಗ್ ಮಾಡೋದು, ಓಕೆನಾ? ಏನು ಬೇಕು ನಿನಗೆ ಭವಾನಿ? ಏನ್ ಬೇಕು? ಅದು ಮ್ಯೂಸಿಕ್ ಇದೆಯಲ್ಲಮ್ಮ, ಬೇರೆ ಯಾವ್ದಾದ್ರು ತಗೋ. ನಿನ್ನ ಹತ್ರ ಯಾವ್ದಿಲ್ಲ ನೋಡ್ಬಿಟ್ಟು ತಗೋ ಕಂದ. ಹಾ.
ಈ ಅಂಗಡಿ ಬಂದು ಕಂಪ್ಲೀಟ್ ಆಗಿ ಬೇಬಿಗಳಿಗೆ ಡಾಲ್ಸ್ ಅಂಗಡಿನೇ ಇಟ್ಟಿದ್ದಾರೆ. ಇದನ್ನ ನಾವು ಬೀಚಿಗೆ ಬಂದಾಗ ರೆಗ್ಯುಲರ್ ಆಗಿ ನಾವು ಈ ಅಂಗಡಿಗೆನೆ ಯಾವಾಗ್ಲೂ ಬರೋದು. ಯಾಕೆಂದ್ರೆ ಅಷ್ಟು ಚೆನ್ನಾಗಿ ಇಲ್ಲಿನ ಆಂಟಿ ತುಂಬಾ ಚೆನ್ನಾಗಿ ಮಾತಾಡಿಸ್ತಾರೆ ನಮ್ನ. ಹಾಗೇನೆ ನಾವು ಏನೇ ಸಾಮಾನ್ ತಕೊಂಡ್ರು ಅಲ್ಲಿ ಜಲ್ಲ ಬಿಲಿ ಗಿಲ್ಲಿ ಬಿಲಿ ಮಾಡಿದ್ರು ಏನೂ ಅನ್ಕೊಳ್ಳೋದಿಲ್ಲ. ನವನಿ ನೋಡಿದ್ರೆ ಏನೋ ಒಂಥರ ಅವ್ರಿಗೆ ಖುಷಿ ಅನ್ಸುತ್ತೆ. ಸ್ಟಿಲ್ ಟೂ ಇಯರ್ಸ್ ಆಯ್ತಲ್ವಾ, ನಾವು ಪ್ರತಿ ಟೈಮು ಮರೀನಾ ಬೀಚಿಗೆ ಬಂದಾಗೆಲ್ಲ ಈ ಅಂಗಡಿಗೆ ಬಂದು ನಾವು ಸಾಮಾನುಗಳನ್ನ ತಗೊಂಡು ಹೋಗೋದು.
ಆ ಬೇರೆ ಅಂಗಡಿಗಳನ್ನ ಕಂಪೇರ್ ಮಾಡಿದ್ರೆ ಆ್ಯಕ್ಚುಲಿ ಈ ಒಂದು ಅಂಗಡಿಲಿ ತುಂಬಾನೇ ಕಡಿಮೆ ಪ್ರೈಸ್ಗೆನೆ ನಮ್ಗೆ ಕೊಟ್ಟರು. ಈದ ಒಂದು ಕಿವಿದು ಏನಿದೆ, ನಾನು ಲಾಸ್ಟ್ ಟೈಮು ಬೀಚಿಗೆ ಬಂದಾಗ ಕೇಳಿದಾಗ ಇನ್ನೂರ ಮೂವತ್ತು ಇನ್ನೂರು ಹೇಳಿದರು. ಬಟ್ ರೆಗ್ಯುಲರ್ ಅಂಗಡಿಗೆ ಹೋಗೋದ ಅಲ್ಲೇ ತೊಗೊಳೋದ ಅನ್ನೋ ಪರ್ಪಸ್ಗೆ ನಾನು ಅಲ್ಲಿ ತಗೊಳ್ಳೇ ಇಲ್ಲ. ಮತ್ತೆ ಮರೀನಾ ಬೀಚ್ಗೆ ಬಂದಾಗ ಈ ಅಂಗಡಿಗೆನೆ ಬಂದು ಇದ್ ಈ ಒಂದು ಕಿವಿಗೆ ಹಾಕೊಳ್ಳೋದನ್ನ ತಗೊಂಡು ಬಂದೆ. ಚೆನ್ನಾಗಿದೆ, ಟ್ರಾವೆಲ್ ಮಾಡೋಕ್ಕಾಗಿರ್ಬೋದು, ಮತ್ತು ಫನ್ ಫನ್ನಿಯಾಗಿ ಏನೋ ಒಂಥರ ಚೆನ್ನಾಗಿತ್ತು. ಹಾಗಾಗಿ ಇದನ್ನ ಒಂದು ಪರ್ಚೇಸ್ ಮಾಡಿದೆ ನಾನು. ಶಾಪಿಂಗ್ ಎಲ್ಲ ಮುಗಿಸ್ಕೊಂಡು ಹೊರಗಡೆ ಹೊರಟು ಹಾಗೇನೆ ನನ್ನ ಮಗಳು ಕೇಳ್ತಾ ಇದ್ದೆ ಹ್ಯಾಪಿನ ಅಂತ. ಹಾಗೇನೆ ರೋಡ್ ಸೈಡು ಈ ಥರದ್ದು ಒಂದು ಗಾಗಲ್ಸ್ ಮಾಡ್ತಾಯಿದ್ರು. ದಯವಿಟ್ಟು ಮಕ್ಳುಗಳಿಗೆ ಈ ಥರ ಗಾಗಲ್ಸ್ನ ಕೊಡಿಸ್ಬೇಡಿ. ಏಕೆ ಅಂತ ಅಂದರೆ ಅದು ಲೈಟು ಕಣ್ಣಿಗೆ ರೀಪ್ಲೇಸ್ ಆಗುತ್ತೆ. ನಮ್ಮ ಮನೆಯವರೇ ಹಾಕಿ ಟ್ರೈ ಮಾಡಿದ್ರು, ತುಂಬಾ ರೀಪ್ಲೇಸ್ ಆಗ್ತಿತ್ತು.
ಇಲ್ಲಿಗೆ ಇವತ್ತು ನಮ್ಮ ಶಾಪಿಂಗ್ ಇಷ್ಟಿದೆ. ಸೊ ಹಾಗಾಗಿ ಒಂದಷ್ಟು ಲೈಟಾಗಿ ಸಾಮಾನು ಅಷ್ಟೇ ತೊಗೊಂಡೆ, ಜಾಸ್ತಿ ಏನು ಶಾಪಿಂಗ್ ಮಾಡಲಿಲ್ಲ. ಬರಬೇಕು ಅಂತ ಅನಿಸ್ತು, ಹಾಗಾಗಿ ಆ ಒಂದು ಶಾಪಿಂಗ್ ನೆಪದಲ್ಲಿ ಆ್ಯಕ್ಚುಲಿ ಬೀಚಿಗೆ ಬಂದು ಅಷ್ಟೇ. ಈಗ ಲೈಟಾಗಿ ಏನಾದ್ರು ತಿನ್ಕೊಂಡು ಮನೆಗೆ ಹೋಗ್ತೀನಿ. ಹಾಗೆಯೇ ನಾನು ಏನು ತೊಗೊಂಡೆ ಅನ್ನೋದನ್ನ ನಿಮಗೆ ನಾನು ತೋರಿಸ್ತೀನಿ. ಬೀಚಿನಲ್ಲಿ ಸ್ಪೆಷಲ್ ಏನಿದೆ ಇದು? ಆ ಸುಟ್ಟ ಸುಟ್ಟ ನವನಿ. ಹಾ, ಒಫ್ ಮಾಡು ಕೊಡು. ಸುಟ್ಟ ಒಫ್ ಮಾಡು.
ಹಾಗೆಯೇ ನಾನು, ನಮ್ಮ ಮನೆಯವರು, ನನ್ನ ಮಗಳು ಬಿಸಿ ಬಿಸಿ ಬೋಂಡ ಬಜ್ಜಿನ ತಿನ್ಕೊಂಡು ಟೈಮ್ ಪಾಸ್ನ ಹಾಗೆ ಮಾಡ್ತು. ಚೆನ್ನಾಗಿತ್ತು ಇವತ್ತಿನ ಒಂದು ಶಾಪಿಂಗ್ ಮೋಡ್ ಆಗಿರ್ಬೋದು. ಯಾಕೆಂದರೆ ನಮ್ಮ ಮನೆಯವರು ನನ್ನ ಜೊತೆ ಟೈಮ್ ಕಳೆದ್ರಲ್ಲ, ಅದೇ ಒಂದು ದೊಡ್ಡ ಖುಷಿ ಆ್ಯಕ್ಚುಲಿ ಹೇಳ್ಕೋಬೇಕು ಅಂತ ಅಂದರೆ.
ಬಿಸಿ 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 ಬೋಂಡ ಹಾಗೇನೆ ಬಜ್ಜಿ. ಆಹಾ, ಟೇಸ್ಟ್ ಸಖತ್ತಾಗಿದೆ.
ಬಜ್ಜಿ ತಿಂತ ನಾವು ಅಬ್ಸರ್ವ್ ಮಾಡ್ತಾನೆ ಇದ್ದೆವು. ರೋಡ್ ಸೈಡು ಆ ವ್ಯಕ್ತಿ ಇದ್ರು, ತುಂಬಾನೇ ಏಜ್ ಆಗಿದೆ. ಬಟ್ ಅವ್ರು ಯಾರ ಮೇಲೂ ಡಿಪೆಂಡ್ ಆಗ್ದಾನೆ ಅವ್ರ ದುಡ್ಡ ಅವರೇ ದುಡಿತಾ ಇದ್ದಾರೆ. ನಿಜವಾಗ್ಲೂ ಗ್ರೇಟ್ ಅಂತಾನೆ ಹೇಳ್ಕೋಬೇಕು. ಸುಮಾರು ಜನಕ್ಕೆ ಕೈ ಕಾಲು ಎಲ್ಲ ಚೆನ್ನಾಗಿರತ್ತೆ, ಕೆಲ್ಸಕ್ಕೆ ಹೋಗು ಅಂತಾನೆ ನೂರಾರು ರೀಸನ್ ಹೇಳ್ತಾರೆ. ಈಗ ಶಾಪಿಂಗ್ ಮಾಡಿ ಎಷ್ಟೋ ಖರ್ಚು ಮಾಡಿದೆ, ಇವ್ರಿಗೆ ಇಪ್ಪತ್ತು ಮೂವತ್ತು ಹಾಕೋದ್ರಿಂದ ನಾವೇನೂ ಕಳ್ಕೊಳ್ಳೋದಿಲ್ಲ. ವಿಡಿಯೋ ನೋಡಿದ್ರಲ್ಲ, ನಿಮಗೂ ಏನಾದ್ರು ಹೆಲ್ಪ್ ಮಾಡಬೇಕು ಅಂತ ಅಂದರೆ ಪ್ಲೀಸ್ ಇಂಥವ್ರು ಏನಾದ್ರು ಸಿಕ್ಕಿದಾಗ ಹೆಲ್ಪ್ ಮಾಡಿ, ಅವ್ರಿಗೂ ಸಹಾಯ ಆಗತ್ತೆ.
ಫೈನಲಿ ಮನೆಗೆ ಬಂದು ನಾನು ಏನೇನು ತೊಗೊಂಡೆ ಅಂತ, ಬಟ್ ಏನು ಅಷ್ಟು ಕಾಸ್ಟ್ಲಿ ಐಟಮ್ಸ್ಗಳಂದ್ರೆ ಏನು ತೊಗೊಂಡಿಲ್ಲ. ಬೇಸಿಕ್ಕಾಗಿ ನನ್ಗೆ ಏನು ಬೇಕು ಅಷ್ಟು ಮಾತ್ರ ತೊಗೊಂಡು ಬಂದೆ. ಯಾಕೆಂದರೆ ಮನೇಲೇ ಆಲ್ರೆಡಿ ಎಲ್ಲ ಇತ್ತು. ಇದೊಂದು ಶಾಪಿಂಗ್ ಒಂದು ನೆಪ ಅಷ್ಟೇ, ಹೊರಗಡೆ ಹೋಗಿ ಸುತ್ತಾಡ್ಕೊಂಡು ಬರೋಕ್ಕೆ. ಇನ್ನೇನು ತೊಗೊಂಡಿಲ್ಲ. ಇವು ಕ್ಲಿಪ್ಗಳು ತೊಗೊಂಡೆ. ಆ್ಯಕ್ಚುಲಿ ಹೇರ್ಗೆ ನನ್ನ ಮಗಳೆಲ್ಲ ಕ್ಲಿಪ್ ಎಲ್ಲ ಹೊಡೆದಾಕಿದ್ಲು, ಹಾಗಾಗಿ ಈ ಕ್ಲಿಪ್ಗಳು ತೊಗೊಂಡೆ. ಒಂದಕ್ಕೇ ಟ್ವೆಂಟಿ ಟ್ವೆಂಟಿ ರುಪಿ ಹೇಳಿದ್ರು, ತ್ರೀ ತೊಗೊಂಡ್ರೆ ಐವತ್ತು ರೂಪಾಯಿ ಅಂತ ಹೇಳಿದ್ರು. ಸೊ ಮೂರು ಕ್ಲಿಪ್ ತೊಗೊಂಡೆ. ಓಕೆ, ನಂತ ಏನು ಚೆನ್ನಾಗಿರೋ ಕ್ವಾಲಿಟಿ ಅಂತೂ ಅಲ್ಲ, ಒಂದೆರಡು ಒಂದು ಐದಾರು ಟೈಮ್ ಯೂಸ್ ಮಾಡಿದ್ರೆ ಬ್ರೇಕ್ ಆಗುತ್ತೆ. ನೆಕ್ಸ್ಟು ಹೇರ್ ಕ್ಲಿಪ್ ತೊಗೊಂಡೆ, ಇರಲಿ ಅಂದ್ಬಿಟ್ಟು ಆಲ್ರೆಡಿ ಇತ್ತು. ಬಟ್ ಎಷ್ಟೇ ಯೂಸ್ ಮಾಡಿದ್ರೂ ಎಲ್ಲಿ ಬಿಸಾಕ್ತೀನಿ ಎಲ್ಲಿ ಇಡ್ತೀನಿ ಅನ್ನೋದೇ ಗೊತ್ತಿಲ್ಲ ಅರ್ಜೆಂಟಲ್ಲಿ. ಇದು ಟ್ವೆಂಟಿ ರುಪಿ ಒಂದು ಸೆಟ್ಟು. ಮತ್ತು ಇದೊಂದು ಹೇರು ರಿಬ್ಬನ್ ತಗೊಂಡೆ. ಇರ್ಲಿ ಒಂದೇನೋ ಈ ಥರದ್ದು ಯೂಸ್ ಮಾಡ್ತಿದ್ದೆ, ಬಟ್ ಜಾಸ್ತಿ ದಿನ ಬರಲ್ಲ ಯೂಸ್ ಮಾಡ್ತಾ ಮಾಡ್ತಾ. ಸೊ ಇದು ಒಂದು ಟ್ವೆಂಟಿ ರುಪಿ. ಮತ್ತೆ ನಮ್ಮ ಮನೆಯವರು ಕವಡೆ ತಗೊಂಡ್ರು. ಕವಡೆ ಇದ್ರಲ್ಲಿ ಒಂದು ಬಾಕ್ಸಲ್ಲಿ ಬಂದು ಹನ್ನೆರಡು ಪೀಸ್ ಅಂದ್ರೆ hundred rupee. So two hundred rupees ತಗೊಂಡು ಈ ಕವಡೆದ ಬಗ್ಗೆನ ನಾನು ಒಂದು ವಿಡಿಯೋ ಮಾಡ್ತೀನಿ, ಯಾಕೆ ಮನೇಲಿ ಕವಡೆನ ಇಡಬೇಕು, ಅದು ಎಲ್ಲೋ ಕವಡಿ, ಎಸ್ ಎಲ್ಲೋ ಕವಡಿನ ಯಾಕೆ ಇಡಬೇಕು ಅನ್ನೋದನ್ನ ಹೇಳಿ.
ಅಮ್ಮ ದಾಸು ಅಮ್ಮ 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 ದಾಸು ಅಮ್ಮ
ಆಯ್ತಮ್ಮ, ಎಲ್ಲೋ ಕವಡೆನ ಯಾಕೆ ಮನೇಲಿ ಇಡಬೇಕು ಅನ್ನೋದನ್ನ ನಾನು ನಿಮ್ಗೆ ಹೇಳ್ತೀನಿ. ಮತ್ತೆ ಫೈನಲಿ ಇನ್ನೊಂದೇನು ಅಂತ ಅಂದ್ರೆ, ಆ ಇದು ಪಿಂಕಿ ಪಂಕಿ ಪಾಂಪಿ ಅಂತರ ಇದೆ ನೋಡಿ, ಪಂಪ್ ಪಂಪ್. ನಾವು ಚಿಕ್ಕ ಮಕ್ಳು ತರ ಆಗೋಗ್ತೀವಿ ಈ ತರ ಎಲ್ಲ ಫನ್ನಿ ಫನ್ನಿ ಆ ಸಾಮಾನುಗಳು ನೋಡಿದ್ರೆ. ನನ್ನ ಮಗಳಿಗೆ ಅಂತ ತಗೊಂಡೆ, ಬಟ್ ಇದೇನೋ ಒಂಥರ ಕ್ಯೂಟ್ ಕ್ಯೂಟಾಗೆ
ಅಮ್ಮ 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 ಅಮ್ಮ
ಹ್ಮ್ ಕ್ಯೂಟ್ ಕ್ಯೂಟಾಗೆ ಚೆನ್ನಾಗಿದೆ.
ಅಮ್ಮ ದಾಸು
ಹಾ ಆ ಮತ್ತೆ ನನ್ನ ಮಗಳು ಇದೊಂದು ತಗೊಂಡ್ಲು. ಇಲ್ಲಿ ಬಾ, ಇಲ್ಲಿ ತಗೊಂಡ್ಲು. ಈ ತರ ಕಾಯಿನ್ ಕೊಟ್ರೆ ಬಂದು ಟಿಂಕ್ ಅಂತ ತಗೊಂಡು ಹೋಗೋದು. ಇವಳಿಗೇನೋ ಒಂಥರ ಇದು ಆಟ ಆಡೋ ತರನೇ ಚೆನ್ನಾಗಿದೆ, ಅದಕ್ಕೆ ತಗೊಂಡಿದ್ದಾಳೆ ಅಷ್ಟೇನೆ. ಬಟ್ ಇದು ಎಷ್ಟು ದಿನ ಗಂಟ ಬರತ್ತೆ ಅಂತ ಗೊತ್ತಿಲ್ಲ. ಆ ನೋಡೋದ, ಅದು ಬೋರ್ ಗಂಟ ಆಟ ಆಡ್ತಾಳೆ, ಬೋರ್ ಆದ್ಮೇಲೆ ತೆಗ್ದು ಸೈಡಿಗೆ ಬಿಸಾಕ್ತಾಳೆ. ಸೊ ಫೈನಲಿ ಇಷ್ಟೇ ನನ್ನ ಶಾಪಿಂಗು. ಬೈಕೋ ಬಿಡಿ, ಈ ಶಾಪಿಂಗ್ ಮಾಡಕ್ ಇಷ್ಟೊಂದು ಬಿಲ್ಡಪ್ ಕೊಟ್ರಾ ಅಂತ. ಬಟ್ ಇಷ್ಟೇ ನನ್ನ ಶಾಪಿಂಗ್.
ಅಮ್ಮ ಪಟ್ಟಿದ ಅಮ್ಮ ಪಟ್ಟಿದ
ಹೇಗಿತ್ತು ಇವತ್ತಿನ ಡೇ ನನಗೆ ಕಾಮೆಂಟ್ ಮಾಡಿ. ಹಾಗೆ ಮತ್ತೆ ಸಿಗೋಣ ಮತ್ತೊಂದು ವಿಡಿಯೋದಲ್ಲಿ.
ಅಮ್ಮ ಪಟ್ಟಿದ ಪಟ್ಟಿದ.
ಹರೇ ರಾಮ ಹರೇ ಕೃಷ್ಣ.